ಅವನತಿಯತ್ತ ಸಾಗ್ತಿರುವ ದುರ್ಗ್ಮುರ್ಗಿ ಸೋಗಿನ ರಂಜನೆ, ದುಷ್ಟನ ಮರ್ದನ ದೇವಿಯ ರೂಪಕದ ಝಲಕ್, ಹುಚ್ಚು ತಿಳಿಸಿದ ನಾಮ ಸಂಕೀರ್ತನ, ಬಾರೂಡುಗಳ ಪ್ರದರ್ಶನ, ಹೀಗೆ ವಿಶೇಷಗಳಲ್ಲಿ ವಿಶೇಷ ಕಂಡುಬಂದಿದ್ದು ಮುಗಳಖೋಡ ಗ್ರಾಮದಲ್ಲಿ. ಮುಗಳಖೋಡದಲ್ಲಿ ನಿರಂತರ 4 ದಿನಗಳ ಕಾಲ ಪಾಂಡುರಂಗನ ಸಪ್ತಾಹ ಹರಿಕೀರ್ತನ ನಡೆಯಿತು. ಸಪ್ತಾಹದಲ್ಲಿ ಹಲವಾರು ವಿಶೇಷ ಕಾರ್ಯಕ್ರಮಗಳು ಜನರ ಮನಸೂರೆಗೊಂಡವು. ಭಗವಂತನ ನಾಮಸ್ಮರಣೆಯ ಬಗ್ಗೆ ಸಂತರು ತಿಳಿಸಿದ್ರು. ವಿಠಲನ ಭಜನೆಯಲ್ಲಿ ಭಕ್ತರು ಸಂತರು ಮೈಂದೆದ್ದರು. ಇನ್ನೊಂದೆಡೆ ಉತ್ತರ ಕರ್ನಾಟಕದಲ್ಲಿ ಹಾಸುಹೊಕ್ಕಾಗಿದ್ದ ದುರ್ಗಮುರ್ಗಿ ಸೋಗು ಜನರನ್ನ ರಂಜಿಸಿತು. ಕಾಲಾ ಕಾರ್ಯಕ್ರಮದಲ್ಲಿ ದೇವಿಯ ರೂಪಕ, ಹುಚ್ಚಿ ವೇಷಗಳ ಮೂಲಕ ಜನರಿಗೆ ಕಲಾವಿದರು, ಸಂತರು ಸಂದೇಶ ನೀಡಿದ್ರು. ಸುತ್ತಮುತ್ತಲ ಗ್ರಾಮದ ಸಂತರು ಭಾಗಿಯಾಗಿದ್ರು.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ 15ರಿಂದ 20 ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ 30ರಿಂದ 35 ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ KGN authorised dealers in auto CNG kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.